ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಸೈಬರ್ ಸೆಂಟರ್ ಅಂದರೆ ಸ್ವತಃ ನಾವು ಸಿ ಎಸ್ ಸಿ ಸೆಂಟರ್ನು ಕೂಡ ನಡೆಸ್ತಾ ಇದ್ದೀವಿ. ನಮ್ಮ ಸೈಬರ್ ಸೆಂಟರ್ನ ಒಂದು ಸಣ್ಣ ರಿವ್ಯೂನ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಮ್ಮ ಸೈಬರ್ ಸೆಂಟರ್ ಸ್ಟಾರ್ಟ್ ಆಗಿ ಇಲ್ಲಿಗೆ ಐದು ವರ್ಷ ಕಂಪ್ಲೀಟ್ ಆಗಿದೆ. ಅದರ ಜೊತೆಗೆ ನಮ್ಮ ಚಾನಲ್ ಸ್ಟಾರ್ಟ್ ಆಗಿ ಇನ್ನೇನು ಒಂದು ವರ್ಷ ತುಂಬಲಿದೆ. ಇವಾಗ ನಮ್ಮ ಚಾನಲ್ಗೆ ಹದಿನಾಲ್ಕು ಸಾವಿರ ಪ್ಲಸ್ ಸಬ್ಸ್ಕ್ರೈಬರ್ ಇದ್ದಾರೆ. ಇದರ ಜೊತೆಗೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ನಮ್ಮ ಸೈಬರ್ ಸೆಂಟರ್ ಇವತ್ತು ರಜೆ ಇದೆ. ಆ ಉದ್ದೇಶದಿಂದಲೂ ಕೂಡ ನಾನು ವೀಡಿಯೋ ಮಾಡಲಿಕ್ಕೆ ಫ್ರೀ ಆಗಿದ್ದೀನಿ. ಅದರಿಂದ ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಸೈಬರ್ ಸೆಂಟರ್ ನಡೆಸಬೇಕು ಅಂದ್ಕೊಂಡಿದ್ರೆ ನಾನಿಲ್ಲಿ ಸೆಟಪ್ ಮಾಡಿರೋ ರೀತಿ ನೀವು ಇಷ್ಟು ಬಂಡವಾಳನ ಹಾಕಬೇಕಾಗತ್ತೆ. ನಾನು ಇದನ್ನು ಐದು ವರ್ಷಗಳ ಹಿಂದೆಯೇ ಕೂಡ ಆ್ಯಸ್ it is ಏನಿದೆ ಇಲ್ಲಿ ಬಂಡವಾಳ ಅಷ್ಟೇ ಹಾಕಿದ್ದೀನಿ. ಯಾವುದನ್ನು ಕೂಡ ಇಲ್ಲಿ ರೀಪ್ಲೇಸ್ಮೆಂಟ್ ಮಾಡಿಲ್ಲ. ಅಡಿಷನಲ್ ಆಗಿ ಕೆಲವು ಪ್ರಿಂಟರ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸುಮಾರು ನಾಲ್ಕು ಪ್ರಿಂಟರ್ಗಳನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಸಿಸ್ಟಮ್ ಇದೆ, ಹಾಗೆ ಒಂದು ಲ್ಯಾಪ್ಟಾಪ್ ಇದೆ. ನಿಮ್ಮ ಬಳಿ ಇಷ್ಟಿದ್ರೆ ಸಾಕು. ಇಲ್ಲಿ ತೋರಿಸೋ ರೀತಿ ನೀವು ಇಲ್ಲಿ ಕೆಲವು ಎಕ್ಸಾಮ್ಗಳು ಬರ್ತವೆ. ಪೊಲೀಸ್ ವೆರಿಫಿಕೇಷನು ಮತ್ತು ಎನ್ ಎಸ್ ಸಿ ಕಡೆಯಿಂದ Aadhaar supervisor exam, bank B C, ಈ ರೀತಿ ನೀವು ಎಕ್ಸಾಮ್ಗಳನ್ನ ಪಾಸ್ ಮಾಡಿ ಸರ್ಟಿಫಿಕೇಟ್ನ ಪಡ್ಕೊಂಡು ತದನಂತರ ನೀವು ಸೈಬರ್ ಸೆಂಟರ್ನ ನಡೆಸ್ಬೋದಾಗುತ್ತೆ. ಯಾಕಂದರೆ ಸಿ ಎಸ್ ಸಿ ಕಡೆಯಿಂದ ನೀವು ನಡೆಸ್ತು ಅಂದರೆ ನಿಮಗೆ ಅಧಿಕೃತವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳ ಲೈವ್ ಆಗು ಕೂಡ ನೀವು ಅಪ್ಲೈ ಮಾಡಿ ಕೊಡ್ಬೋದು. ಕಸ್ಟಮರ್ ಕೂಡ ತುಂಬ, ವರ್ಕ್ಗಳು ಕೂಡ ತುಂಬ ಸಿಗುತ್ತೆ. ಇದ್ರ ಜೊತೆಗೆ ನೀವು ಕೈ ತುಂಬನೂ ಕೂಡ ಸಂಪಾದನೆಯೂ ಕೂಡ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ನಾನು ಮೇನಾಗಿ ನಾನು ಸೈಬರ್ ಸೆಂಟರ್ ನಡೆಸ್ತೀನಿ. ಇಲ್ಲಿ ಪಾರ್ಟ್ ಟೈಮಾಗಿ ಯೂಟ್ಯೂಬಲ್ಲಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದೇ ಡೆಸ್ಕ್ಟಾಪ್ ಮುಖಾಂತರ ಇಲ್ಲಿ ಲೈವಾಗೂ ಕೂಡ ಕಸ್ಟಮರ್ದ ವೀಡಿಯೋನ ಸ್ಕ್ರೀನ್ ರೆಕಾರ್ಡ್ ಮುಖಾಂತರ ರೆಕಾರ್ಡ್ ಮಾಡಿಕೊಂಡು ಅದಕ್ಕೆ ನಾನು ವಾಯ್ಸ್ ಓವರ್ನ ಕೊಟ್ಕೊಂಡು ತದನಂತರ ನಾನು ಯೂಟ್ಯೂಬ್ನಲ್ಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ನಮ್ಮ ವೀಡಿಯೋಗಳು ಅಷ್ಟು ಜೆನ್ಯೂನಾಗಿ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಾನು ಕಸ್ಟಮರ್ ಸಮಸ್ಯೆನ ಲೈವಾಗೂ ಕೂಡ ಇಲ್ಲಿ ಬಗೆಹರಿಸ್ಕೊಡ್ತೀನಿ. ಅದೇ ವೀಡಿಯೋನ ಕ್ಯಾಪ್ಚರ್ ಮಾಡಿ ಅದನ್ನೇ ಕೂಡ ಎಡಿಟ್ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದರಿಂದ ನಿಮಗೆ ನಮ್ಮ ಚಾನಲಲ್ಲಿ ಸಿಗ್ತಕ್ಕಂಥ ನಿಖರವಾದ ವಿಷಯಗಳು ಹಾಗೆ ಸಮಸ್ಯೆಗಳ ಸೊಲ್ಯೂಷನ್ಗಳು ನಿಮ್ಗೆ ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಿಗಲ್ಲ. ಏನಕ್ಕಂದರೆ ನಾನು ಕಸ್ಟಮರ್ ಬೇಸ್ಡ್ ವೀಡಿಯೋ ಮಾಡೋದ್ರಿಂದ, ಲೈವ್ ಆಗಿ ಕ್ಯಾಪ್ಚರ್ ಮಾಡೋದ್ರಿಂದ ನಿಮಗೆ ಅಷ್ಟು ನಿಖರತೆ ಸಿಗುತ್ತೆ. ಇದಿಷ್ಟು ಸ್ನೇಹಿತರೆ. ಸ್ನೇಹಿತರೆ, ಈ ಸೈಬರ್ ಸೆಂಟರ್ನ ಟೂರು ಹೇಗಿತ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಪ್ರೋತ್ಸಾಹ ಮಾಡಿ. A J Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆಲ್ಲರಿಗೂ ಧನ್ಯವಾದಗಳು.